ಒಲೆಯ ದೇಹ ಎಲುಬು ಸೌದೆ ಹೃದಯ ಪಾತ್ರೆ ನೆತ್ತರೊಡನೆ ಆತ್ಮದಿನಸಿ ತಾನೆ ಕುದಿದು ತಾನೆ ಉಕ್ಕಿ ತಾನೆ ಬಸಿದು ತಾನೇ ಆದ ಆತ್ಮಭಕ್ಷ್ಯ ಉಂಡರೆ ತೇಗುವೆ ಶಿವನೆಡೆ ಸಾಗುವೆ ಬಂಧ ಕಿತ್ತು.
ನಮಸ್ಕಾರ ಕರುನಾಡು, ನಾನು ನಿಮ್ಮ ಕನ್ನಡತಿ ಹರ್ಷಿತಾ ಯಡೂರು. ತುಂಬ ದಿನ ಆದಮೇಲೆ ನಾನು ನಮ್ಮ ಅಕ್ಕನ ಜೊತೆ ಅರಸೀಕೆರೆ ಜೇನುಕಲ್ಲು ಸಿದ್ದೇಶ್ವರ ಬೆಟ್ಟಕ್ಕೆ ಅಂತ ಅವ್ರ ಗಾಡಿನಲ್ಲೇ ಹೋಗಿದ್ವಿ. ನೋಡ್ತಾ ಇದ್ದೀರಾ, ಅರಸೀಕೆರೆ ಯಾದಾಪುರ ರಸ್ತೆ ಏನಿದೆ ತುಂಬ ಚೆನ್ನಾಗಿದೆ, ಭಕ್ತಾದಿಗಳಿಗೆ ಅನುಕೂಲವಾಗಿಯೇ ಇತ್ತು. ಇನ್ನಷ್ಟು ಅನುಕೂಲವಾಗಲಿ ಅಂತ ಮತ್ತೆ ರಸ್ತೆ ಕಾಮಗಾರಿಯನ್ನು ಹಮ್ಮಿಕೊಂಡಿದ್ದಾರೆ. ತುಂಬಾ ಖುಷಿ ಆಯಿತು. ಅದಕ್ಕೋಸ್ಕರನೇ ನಾನು ಗಾಡಿಯಿಂದ ನನ್ನ ಫೋನನ್ನು ತೆಗೆದು ದೂರದಿಂದನೇ ಬೆಟ್ಟವನ್ನು ಸೆರೆ ಹಿಡಬೇಕು ಅಂತ ಹೇಳ್ಬಿಟ್ಟು ಈ ದೃಶ್ಯನ ಮಾಡ್ತಾ ಇದ್ದೀನಿ.
ಕಾವೇರಿಯ ಮಡಿಲಲ್ಲಿ ಹಂಬಲಿಸಿದೆ ನಾನು, ಕನಸುಗಾರನಾಗಿ ಕರುನಾಡಲ್ಲೇ ಮತ್ತೆ ಹುಟ್ಟಬೇಕು ನಾನು. ಬೀಸೋ ಗಾಳಿ ಚಮರ ಬೀಸಿದೆ, ಹಾರೋ ಹಕ್ಕಿ ಸ್ವಾಗತ ಕೋರಿದೆ.
ದೃಶ್ಯ ಎಲ್ಲ ಸೆರೆ ಹಿಡಿದ ನಂತರ ಕೊನೆಗೆ ನಾನು ನನ್ನ ಗಾಡಿನ ಸ್ಟಾಪ್ ಮಾಡಿ ನಾನು ಬಂದಿದ್ದು ಗರ್ಭಗುಡಿಯ ಬಾಗಿಲಿಗೆ. ನೀವು ನೋಡ್ತಾ ಇದ್ದೀರಾ, ಬೆಟ್ಟಕ್ಕೆ ಹತ್ತೋ ಮುಂಚೆನೇ ಕೈ ಮುಗಿದು ಕೆಲವರು ಬೆಟ್ಟ ಹತ್ತಾರೆ, ಇನ್ನು ಕೆಲವರು ಬೆಟ್ಟದಿಂದ ಇಳಿದು ಬಂದು ಇಲ್ಲಿ ಕೈ ಮುಗಿದು ಮನೆಗೆ ಸಾಕ್ತಾರೆ ಅಂತಲೇ ಹೇಳ್ಬೋದು. ನಮ್ಮ ಅಕ್ಕನೂ ಸುಸ್ತಿಂದ ಹತ್ತುತ್ತಾ ಇದ್ರು, ಪಾಪ ಅವ್ರ ಕೈಯಲ್ಲಿ ಹಣ್ಣು ಕಾಯಿತ್ತು. ನಾನು ಕೈ ಬೀಸ್ಕೊಂಡು ಹೋಗ್ತಾ ಇದ್ದೆ ವಿಡಿಯೋ ಮಾಡಿಕೊಂಡು. ನಾನು ಕೂಡ ಹೆಜ್ಜೆ ಹಾಕ್ತಾ ಇದ್ದೀನಿ. ತುಂಬ ದಿನ ಆಗಿತ್ತು ಬೆಟ್ಟ ಹತ್ತಿ, ಸುಸ್ತು ಅನ್ನಿಸ್ತಾ ಇತ್ತು. ಅದರಲ್ಲೂ ಈ ನಮ್ಮ ಪರಿಸರದ ಸೊಬಗನ್ನ, ರಮ್ಯ ರಮಣೀಯ ದೃಶ್ಯವನ್ನು ನೋಡ್ಕೊಂಡು ಸಾಕ್ತಾ ಸಾಕ್ತಾ ಮಾತಾಡಿಕೊಂಡು ಬೆಟ್ಟ ಹತ್ತಿದ್ದೇನೆ ಗೊತ್ತಾಗಲಿಲ್ಲ. ನಮ್ಮ ಸಿದ್ದೇಶ್ವರನ ನೋಡೋ ತವಕ, ಅವರ ಪಾದವನ್ನು ಸ್ಪರ್ಶಿಸೋ ತವಕ ನನಗೆ ತುಂಬಾ ಇತ್ತು ಅಂತಲೇ ಹೇಳಬೇಕು. ನೀವು ನೋಡ್ತಾ ಇರ್ಬೋದು, ಹುಣ್ಣಿಮೆ ದಿನ ಬಂದರೆ ಇಷ್ಟು ಅದ್ಭುತವಾಗಿ ನಾವು ದೇವರನ್ನ ಕಣ್ ತುಂಬಿಸ್ಕೊಳ್ಳೋದಕ್ಕಾಗಲ್ಲ. ಹಾಗಾಗಿ ನಾನು ಸೋಮವಾರ ಆಗಿತ್ತು, ಅಭಿಷೇಕ ಅನ್ನೋ ಒಂದು ಕಾರ್ಯಕ್ರಮ ಇತ್ತು ಅನ್ನೋ ಒಂದು ಇದರಲ್ಲಿ ಈ ದೇವಸ್ಥಾನಕ್ಕೆ ನಾವು ಬಂದ್ವಿ ನೋಡಬೇಕು ಅಂತ ಹೇಳ್ಬಿಟ್ಟು. ನೀವು ನೋಡ್ತಾ ಇದ್ದೀರಾ, ಶಾಸ್ತ್ರವನ್ನು ಕೂಡ ಹೇಳ್ತಾ ಇದ್ರು. ನಾನು ಇಲ್ಲಿ ಮೊದಲನೇ ಬಾರಿಗೆ ಅದನ್ನ ನಾನು ಗಮನಿಸಿದ್ದು. ಕೆಲವರು ಪತ್ರಿಕೆಗಳನ್ನ ಇಟ್ಟು ಪಾದದ ಮೇಲೆ ಪೂಜೆಯನ್ನು ಮಾಡಿಸ್ತಾ ಇದ್ರು. ಭಕ್ತಾದಿಗಳು ತುಂಬ ಭಕ್ತಿಯಿಂದ ಕೈಯನ್ನು ಮುಗಿತಾ ಇದ್ರು. ಈ ವ್ಯಕ್ತಿ ಕೈ ಮುಗಿತಿದ್ದಾರಲ್ಲ, ತುಂಬ ಸುಸ್ತಾಗಿ ಬೆಟ್ಟವನ್ನು ಹತ್ಕೊಂಡ್ಬಂದರು. ಆ ಸುಸ್ತಲ್ಲೂ ನಾನು ಅವ್ರನ್ನ ಮಾತಾಡಿಸ್ದೆ, ಮಾತಾಡಿದ್ರು ನನ್ನ ಜೊತೆ. ಇಲ್ಲಿ ಒಂದು ಗಮನಿಸಬೇಕು, ನಮ್ಮ ಹಿಂದೂ ಧರ್ಮದ ಬಾವುಟ ಸದಾ ಕಾಲ ಬೆಟ್ಟದ ತುದಿಯಲ್ಲಿ ರಾರಾಜಿಸ್ತಾ ಇರುತ್ತೆ ಅಂತಲೇ ಹೇಳ್ಬೋದು. ನೀವು ನೋಡ್ತಾ ಇದ್ರ ಮೇಲೂ ಕೂಡ ಆ ಒಂದು ಕೇಸರಿ ಧ್ವಜ ಹಾರ್ತಾನೆ ಇದೆ.
ಇವರಲ್ಲವ ಉಗ್ರನಾಗಿ ಇವರನ್ನೆಲ್ಲ ಸದೆಬಡಿಯೋ ನೀನಲ್ಲವ. ಎಲ್ಲ ಜನರ ಮನೆಯಲ್ಲಿ ಉರಿಯೋ ದೀಪವು ನೀನೇ ತಾನೇ. ಇವರನ್ನುಳಿಸಿ ಬೆಳಗಿಸೋ ಕಾರ್ಯ ಅದುವೇ ನಿನ್ನದು ತಾನೇ. ನಿನ್ನ ಕಣ್ಣೋಟಕ್ಕೆ ಭೂಮಿ ಬಿರಿಯುವುದು, ನಿನ್ನ ಆಕ್ರೋಶಕ್ಕೆ ಭಾನು ಗುಡುಗುವುದು. ನಮ್ಮಯ ರಕ್ಷಣೆ ನಿನ್ನೆಯ ಹೊಣೆ ಓ ದೇವನೇ.